ಅವಲ್ಲಪ್ಪ ಅದ ನಮ್ಮ ಬಿಜಾಪುರನಾಗ ಒಬ್ಬ A P M C minister ಆಗ್ಯಾನ, ಶುಗರ್ ಮಿನಿಸ್ಟ್ರ್. ನಾ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮುಂದೆ ಒಂದೊಂದು ಎ ಪಿ ಎಮ್ ಸಿಂದ ಕಾಟ ಹಾಕ್ತೀನಿ, ಕರೆಕ್ಟ್ ತೂಕ ಮಾಡಿಸ್ತೀನಿ ಅಂತ ಹೇಳಿದ್ದ. ಈಗಿದ್ರೆ ಏನು ಹೇಳಕತ್ತಾನ ಸಕ್ಕರೆ ಫ್ಯಾಕ್ಟ್ರಿ ಅವ್ರಿಗೆ, ಇಲ್ಲಿ ನಮ್ಮ ಮ್ಯಾಗ ಫ್ಯಾಕ್ಟ್ರಿ ಮಾಲಕರು ಅದಾರ, ಅವ್ರು ಹೇಳೋದಿಲ್ಲ ಅನ್ಸುತ್ತಾರೆ. ಮುಂದೆ ಮತ್ತೆ ಅವ್ರು ಕಿರಿಕಿರಿ ಮಾವ ಅಟ್ಟ ಅದಾನೆ ಅವ, ನಾ ಅಂಜುದಿಲ್ಲ, ನಂದು ಫ್ಯಾಕ್ಟ್ರಿ ಐತಿ, ನಂದು ಬಂದ್ ಮಾಡ್ಸ್ಯಾರ, ಆದರೂ ಅವ್ನಿಗೆ ಬೆನ್ನು ಹತ್ತೀನಿ ನಾ. ಯಾಕೆ ಬೆನ್ನು ಹತ್ತೀನಿ ಅಂದ್ರೆ ಅವ್ನು ಏನು ಹೇಳಿದ್ದ ಅಂದ್ರೆ, ಬೆಳಗಾವ್ದಾಗ ರೈತರು ಎರಡು ವರ್ಷಿಗೊಮ್ಮೆ ಬರಗಾಲ ಬರಲಿ ಅಂತೇಳಿ ಬಯಸ್ತಾರತ್ತ. ಅಲ್ಲಿದಿಂದ ಆ ರೈತರು ಈ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ಲಾಕ ಚಾಲೂ ಮಾಡಿದ ಮ್ಯಾಗ ಆತ್ಮಹತ್ಯೆ ಮಾಡ್ಕೊಳಕತ್ತಾರ. ಹಾಗೆ ಯಾರು ಮಾಡ್ಕೋತೀರೇನ್ರಿ? ರೈತರು ಹಂಗೆ ಮಾಡ್ತಾರೇನ್ರಿ? ಹಂಗೆ ಸ್ವಾಭಿಮಾನ ಐತಿಲ್ಲ ನಿಮ್ಮಲ್ಲಿ? ನಾ ಕೇಳಿದೆ ಅವನಿಗೆ, ಶಿವಾನಂದ ಪಾಟೀಲ, ನೀ ಏನು ಬಾ ಪಂಚಮಸಾಲಿ ಪಂಚಮಸಾಲಿ ಅಂತ ಗಡ್ಯಾಳಕತ್ತಾನ ಬಾಗಲಕೋಟ್ನಾಗ, ನೀ ಕಿಸದಿ ಅದಕ್ಕೂ ಬರಲಿಲ್ಲ, ಹತ್ತು ರೂಪಾಯಿ ಕೊಡಲಿಲ್ಲ. ನಾ ಹೇಳ್ತೀನಪ್ಪ, ನಿನಗೆ ಐದು ಕೋಟಿ ರೂಪಾಯಿ ಕೊಡ್ತೀನಿ, ನೀ ಆತ್ಮಹತ್ಯೆ ಮಾಡ್ಕೋತ. ಇದನ್ನು ಎಂಡೋರ್ಸ್ಮೆಂಟ್ ಯಾರು ಮಾಡ್ತಾರ? ಬ್ರದರ್ಸ್, ದೊಡ್ಡ ಬ್ರದರ್ ಯಾರು? ಅವ್ನು ಡಿ ಕೆ ಶಿವಕುಮಾರ್ ಹೇಳ್ತಾನ, ಶಿವಾನಂದ ಪಾಟೀಲ್ ಹೇಳಿದ್ದು ಸ ಕರೆ ಐತಿ, ಸತ್ಯಕ್ಕೆ ಸಮೀಪ ಐತಿ ಅಂತ ಹೇಳ್ತಾನೆ. ನಾ ಹೇಳ್ದೆ ಡಿ ಕೆ ಶಿವಕುಮಾರ್ಗೆ, ನಿನಗೆ ಐವತ್ತು ಕೋಟಿ ರೂಪಾಯಿ ಕೊಡ್ತೀನಪ್ಪ, ನೀ ಉರುಳು ಹಾಕೋತ, ಯಾಕಂದ್ರೆ ನಿನ್ನ ರೇಟ್ ಹೆಚ್ಚೈತಿ, ನಿನ್ನ ಮ್ಯಾಗ ಇಡಿ I T ಗೋಟಿ ಏನೇನು ಅದಾವಲ್ಲ ಎಲ್ಲ ಅದಾವ. ಹಾಂ, ಐವತ್ತು ಕೋಟಿ ರೂಪಾಯಿ ಕೊಡ್ತೀನಪ್ಪ, ಎಲ್ಲ ರೈತರ ಕಡೆ ಗೊಳೆ ಮಾಡಿ ಕೊಡ್ತೀನಿ, ಹೋಗಿ ನೋಡಿ ಗಸಕ್ಕೆಲ್ಲ ಹಗ್ಗ ತೊಗೊಂಡು ಹಾಕೊಂಡು ಬಿಡ್ತೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.